ಹರೇ ಕೃಷ್ಣ, ಎಲ್ರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಷಯ ಬುದ್ಧಿಹೀನರು, ಅಂದ್ರೆ ಅಲ್ಪ ಬುದ್ಧಿ ಇರ್ತಕ್ಕಂಥವ್ರು ಭಗವಂತನಿಗೆ ಮೊದಲು ನಿರಾಕಾರ ಆಗಿದ್ದ, ನಂತರ ಆತ ವ್ಯಕ್ತಿತ್ವ ಪಡ್ಕೊಂಡ ಅಂತ ವಾದ ಮಾಡ್ತಾರೆ. ಅಂದ್ರೆ ಅವರ ಬುದ್ಧಿ ಅಲ್ಪ ಬುದ್ಧಿ, ಆದ್ರೆ ಅವರನ್ನ ಬುದ್ಧಿಹೀನರು ಅಂತ ಭಗವಂತ ಈ ಶ್ಲೋಕದಲ್ಲಿ ಉಚ್ಚಾರಣೆ ಮಾಡ್ತಾನೆ. ಅವರು ಯಾವ ರೀತಿ ಇರ್ತಾರೆ, ಯಾತಕ್ಕೋಸ್ಕರ ಅವರು ಆ ರೀತಿ ಹೇಳ್ತಾರೆ ಅನ್ನೋದನ್ನ ಈ ದಿನ ಚರ್ಚೆ ಮಾಡೋಣ. ಹರೇ ಕೃಷ್ಣ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ, ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ-7, ಶ್ಲೋಕ ಸಂಖ್ಯೆ 24. ಅವ್ಯಕ್ತಂ ವ್ಯಕ್ತಿಮಾಪನ್ನಂ ಮನ್ಯಂತೆ ಮಾಮ ಬುದ್ಧಯ ಪರಂ ಭಾವಂ ಅಜಾನಂತೋ ಮಾಂ ಅವ್ಯಯಂ ಅನುತ್ತಮಂ. ಅನುವಾದ: ನನ್ನನ್ನು ಪರಿಪೂರ್ಣವಾಗಿ ಅರಿಯದ ಬುದ್ಧಿಹೀನರು ದೇವೋತ್ತಮ ಪರಮಪುರುಷನಾದ ನಾನು ಕೃಷ್ಣನು ಮೊದಲು ನಿರಾಕಾರನಾಗಿದ್ದು ಅನಂತರ ಈ ವ್ಯಕ್ತಿತ್ವವನ್ನು ಪಡೆದುಕೊಂಡೆ ಎಂದು ಭಾವಿಸುತ್ತಾರೆ. ಅವರ ಅಲ್ಪ ತಿಳುವಳಿಕೆಯ ಕಾರಣದಿಂದ ಅವರಿಗೆ ನಾಶವಿಲ್ಲದ್ದು ಪರಮೋಚ್ಚವೂ ಆದ ನನ್ನ ಉನ್ನತ ಸ್ವರೂಪವು ಅರ್ಥವಾಗುವುದಿಲ್ಲ. ಭಾವಾರ್ಥ: ದೇವತೆಗಳನ್ನು ಪೂಜಿಸುವವರನ್ನು ಮಂದಮತಿಗಳೆಂದು ವರ್ಣಿಸಿದೆ. ಇಲ್ಲಿ ನಿರಾಕಾರವಾದಿಗಳನ್ನು ಹಾಗೆಯೇ ವರ್ಣಿಸಿದೆ. ತನ್ನ ವೈಯಕ್ತಿಕ ಸ್ವರೂಪದಲ್ಲಿ ಶ್ರೀಕೃಷ್ಣನು ಇಲ್ಲಿ ಅರ್ಜುನನ ಮುಂದೆ ಮಾತನಾಡುತ್ತಿದ್ದಾನೆ. ಆದರೂ ಜ್ಞಾನದ ಕಾರಣದಿಂದ ನಿರಾಕಾರವಾದಿಗಳು ಪರಮಪ್ರಭುವಿಗೆ ಅಂತಿಮವಾಗಿ ರೂಪವೇ ಇಲ್ಲ ಎಂದು ವಾದಿಸುತ್ತಾರೆ. ರಾಮಾನುಜಾಚಾರ್ಯರ ಶಿಷ್ಯ ಪರಂಪರೆಯಲ್ಲಿ ಬಂದ ಯಮುನಾಚಾರ್ಯರು ಭಗವಂತನ ಶ್ರೇಷ್ಠ ಭಕ್ತರು. ಅವರು ಈ ವಿಷಯದಲ್ಲಿ ಒಂದು ಬಹು ಸೂಕ್ತವಾದ ಪದ್ಯವನ್ನು ಬರೆದಿದ್ದಾರೆ. ಅವರು ಹೀಗೆ ಹೇಳುತ್ತಾರೆ: ತ್ವಾಂ ಶೀಲ ರೂಪಚರಿತೈ ಪರಮ ಪ್ರಕೃಷ್ಟೈ ಸತ್ವೇನ ಸಾತ್ವಿಕತೆಯ ಪ್ರಬಲೈಶ್ಚ ಶಾಸ್ತ್ರೈ ಪ್ರಖ್ಯಾತ ದೈವ ಪರಮಾರ್ಥ ವಿಧಾಮತೈಶ್ಚ ನೈವಾಸುರ ಪ್ರಕೃತಯ ಪ್ರಭವಂತಿ ಬೋದ್ಧುಂ. ನನ್ನ ಪ್ರೀತಿಯ ಪ್ರಭುವೇ, ವೇದವ್ಯಾಸ ಮತ್ತು ನಾರದರಂತಹ ಭಕ್ತರಿಗೆ ನೀನು ದೇವೋತ್ತಮ ಪರಮಪುರುಷನೆಂದು ತಿಳಿದಿದೆ. ಬೇರೆ ಬೇರೆ ವೈದಿಕ ಸಾಹಿತ್ಯವನ್ನು ತಿಳಿದರೆ ನಿನ್ನ ಲಕ್ಷಣಗಳನ್ನು, ನಿನ್ನ ರೂಪವನ್ನು, ಚಟುವಟಿಕೆಗಳನ್ನು ತಿಳಿಯಬಹುದು. ಆದರೆ ರಾಜಸ ತಾಮಸ ಪ್ರಕೃತಿಗಳಲ್ಲಿರುವವರು, ರಾಕ್ಷಸರು, ಭಕ್ತರಲ್ಲದವರು ನಿನ್ನನ್ನು ಅರಿಯಲಾರರು. ನಿನ್ನನ್ನು ತಿಳಿದುಕೊಳ್ಳಲು ಅವರು ಅಸಮರ್ಥರು. ಇಂತಹ ಭಕ್ತರಲ್ಲದವರು ವೇದಾಂತವನ್ನು, ಉಪನಿಷತ್ತುಗಳನ್ನು, ಇತರ ವೈದಿಕ ಸಾಹಿತ್ಯವನ್ನು ವಿವೇಚಿಸುವುದರಲ್ಲಿ ಎಷ್ಟೇ ನಿಪುಣರಾದರೂ ಅವರಿಗೆ ದೇವೋತ್ತಮ ಪುರುಷನನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಸ್ತೋತ್ರ ರತ್ನ 12.
ವೇದಾಂತ ಸಾಹಿತ್ಯವನ್ನು ಅಧ್ಯಯನ ಮಾಡಿದ ಮಾತ್ರಕ್ಕೆ ದೇವೋತ್ತಮ ಪುರುಷನನ್ನು ಅರ್ಥ ಮಾಡಿಕೊಳ್ಳುವುದು ಸಾಧ್ಯವಿಲ್ಲ ಎಂದು ಬ್ರಹ್ಮ ಸಂಹಿತೆಯಲ್ಲಿ ಹೇಳಿದೆ. ಪರಮಪ್ರಭುವಿನ ಕರುಣೆಯಿಂದ ಮಾತ್ರ ಪರಮೋನ್ನತನ ವ್ಯಕ್ತಿತ್ವವನ್ನು ತಿಳಿಯಬಹುದು. ಆದುದರಿಂದ ದೇವತೆಗಳನ್ನು ಪೂಜಿಸುವವರಿಗೆ ಬುದ್ಧಿ ಸಾಲದು. ಅಷ್ಟೇ ಅಲ್ಲ, ನಿಜವಾದ ಕೃಷ್ಣ ಪ್ರಜ್ಞೆಯ ಛಾಯೆಯೂ ಇಲ್ಲದೆ ವೇದಾಂತ ಮತ್ತು ಊಹಾತ್ಮಕ ಚಿಂತನೆಯಲ್ಲಿ ತೊಡಗುವ ಈ ಭಕ್ತರಲ್ಲದವರಿಗೆ ಸಹ ಬುದ್ಧಿ ಸಾಲದು. ಭಗವಂತನ ವೈಯಕ್ತಿಕ ಸ್ವಭಾವವನ್ನು ತಿಳಿದುಕೊಳ್ಳಲು ಅವರಿಗೆ ಸಾಧ್ಯವಿಲ್ಲ ಎಂದು ಈ ಶ್ಲೋಕದಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಪರಮಸತ್ಯವು ನಿರಾಕಾರ ಎಂಬ ಭಾವನೆ ಇರುವವರನ್ನು ಅಬುದ್ಧಯ ಎಂದು ವರ್ಣಿಸಿದೆ. ಹೀಗೆಂದರೆ ಪರಮಸತ್ಯದ ಕಟ್ಟಕಡೆಯ ಲಕ್ಷಣವನ್ನು ತಿಳಿಯದವರು ಎಂದರ್ಥ. ಶ್ರೀಮದ್ ಭಾಗವತದಲ್ಲಿ ಪರಮ ಸಾಕ್ಷಾತ್ಕಾರವು ನಿರಾಕಾರ ಬ್ರಹ್ಮನಿಂದ ಪ್ರಾರಂಭವಾಗುತ್ತದೆ, ಅನಂತರ ಅಂತರ್ಯಾಮಿ ಪರಮಾತ್ಮನ ಬಳಿಗೆ ಏರುತ್ತದೆ. ಆದರೆ ಪರಮಸತ್ಯದಲ್ಲಿ ಕಡೆಯ ಮಾತೆಂದರೆ ದೇವೋತ್ತಮ ಪುರುಷನು ಎಂದು ಹೇಳಿದೆ. ಆಧುನಿಕ ನಿರಾಕಾರವಾದಿಗಳು ಇನ್ನೂ ಮಂದಬುದ್ಧಿಯವರು, ಏಕೆಂದರೆ ಅವರು ತಮ್ಮ ಮಹಾಪೂರ್ವಜರಾದ ಶ್ರೀ ಶಂಕರಾಚಾರ್ಯರನ್ನು ಸಹ ಅನುಸರಿಸುವುದಿಲ್ಲ. ಶಂಕರಾಚಾರ್ಯರು ಕೃಷ್ಣನು ದೇವೋತ್ತಮ ಪರಮಪುರುಷನು ಎಂದು ಸ್ಪಷ್ಟವಾಗಿ ಹೇಳಿದ್ದಾರೆ. ಆದುದರಿಂದ ಪರಮಸತ್ಯವನ್ನು ಅರಿಯದ ನಿರಾಕಾರವಾದಿಗಳು ಕೃಷ್ಣನು ದೇವಕಿ ಮತ್ತು ವಸುದೇವರ ಮಗ ಅಷ್ಟೇ, ಅಥವಾ ಒಬ್ಬ ರಾಜ ಅಥವಾ ಒಬ್ಬ ಪ್ರಬಲ ವ್ಯಕ್ತಿ ಎಂದು ಯೋಚಿಸುತ್ತಾರೆ. ಭಗವದ್ಗೀತೆಯಲ್ಲಿ 9.11 ಇದನ್ನು ಖಂಡಿಸಿದೆ. ಅವಜಾನಂತಿ ಮಾಮೂಢ ಮಾನುಷೀಂ ತನುಮಾಶ್ರಿತಂ. ಮೂರ್ಖರು ಮಾತ್ರವೇ ನಾನೊಬ್ಬ ಸಾಮಾನ್ಯ ಮನುಷ್ಯ ಎಂದು ಭಾವಿಸುತ್ತಾರೆ. ಹರೇ ಕೃಷ್ಣ. ಭಾವಾರ್ಥ ಇನ್ನೂ ಒಂದು ಪುಟಕ್ಕಿಂತ ಸ್ವಲ್ಪ ಜಾಸ್ತಿನೇ ಇರೋದ್ರಿಂದ ಈಗ ನಾನು ಓದಿರ್ತಕ್ಕಂಥ ಒಂದು ಪುಟದ ಸಾರಾಂಶ, ಅಂದರೆ ಒಂದು ಪುಟದಲ್ಲಿರ್ತಕ್ಕಂಥ ಭಾವಾರ್ಥದ ಬಗ್ಗೆ ನಾವು ಈ ದಿನ ಚರ್ಚೆ ಮಾಡೋಣ. ಮತ್ತೆ ನಾಳೆಯ ಸಂಚಿಕೆಯಲ್ಲಿ ಉಳಿದ ಭಾವಾರ್ಥದ ಬಗ್ಗೆ ನಾಳೆ ಚರ್ಚೆ ಮಾಡೋಣ. ಯಾಕಂದ್ರೆ ನಾಳೆಯ ವಿಷಯದಲ್ಲಿ ಭಾಗವತದ ಒಂದು ಶ್ಲೋಕನ ಪ್ರಭುಪಾದರು ಕೊಟ್ಟಿದ್ದಾರೆ. ಈ ದಿನ ಯಮುನಾಚಾರ್ಯರ ಸ್ತೋತ್ರ ರತ್ನದಿಂದ ತಗೊಂಡಿರ್ತಕ್ಕಂಥ ಒಂದು ಪದ್ಯ ಕೂಡ ಇದರಲ್ಲಿ ಸೇರಿಸಿದ್ದಾರೆ. ಆದ ಕಾರಣ ಈ ಶ್ಲೋಕ ಎಷ್ಟು ಮಹತ್ವದ್ದು, ಯಾಕಂದ್ರೆ ಪ್ರಭುಪಾದರು ಎರಡೆರಡು ಉದಾಹರಣೆನ ಕೊಟ್ಟಿದ್ದಾರೆ. ಅಂದ್ರೆ ಈ ಶ್ಲೋಕದಲ್ಲಿ ಭಗವಂತ ಏನನ್ನ ಹೇಳ್ತಾ ಇದ್ದಾನೆ ಅಂತ ಮತ್ತೆ ನೋಡೋದಾದ್ರೆ, ಬುದ್ಧಿಹೀನರು ಅಂದ್ರೆ ಮಾಂ ಅಬುದ್ಧಯ ಅಂತ ಭಗವಂತ ಇಲ್ಲಿ ಹೇಳ್ತಾ ಇದ್ದಾನೆ. ಅಂದ್ರೆ ಭಗವಂತನಿಗೆ ಮೊದಲು ಆಕಾರ ಇರಲಿಲ್ಲ, ಭಗವಂತ ನಿರಾಕಾರ ಆಗಿದ್ದ, ನಂತರ ಆತನಿಗೆ ಆಕಾರ ಬಂತು ಅಂತ ಸಾಮಾನ್ಯ ಜನರು ಮಾತಾಡ್ತಾರೆ. ಅವ್ರು ಎಂಥವ್ರು? ಅದರಲ್ಲೂ ಮುಖ್ಯವಾಗಿ ಭಾವಾರ್ಥದಲ್ಲಿ ಪ್ರಭುಪಾದರು ಮೊದಲನೇ ಸಾಲಿನಲ್ಲಿ ದೇವತೆಗಳನ್ನು ಪೂಜಿಸುವವರು ಮಂದಮತಿಗಳೆಂದು ವರ್ಣಿಸಿದೆ. ಅಂದ್ರೆ ದೇವತೆಗಳನ್ನ ಯಾರು ಪೂಜೆ ಮಾಡ್ತಾ ಇರ್ತಾರೆ ಅವರಿಗೆ ಬುದ್ಧಿ ಕಡಿಮೆ. ಅಂದ್ರೆ ಸಾಮಾನ್ಯವಾಗಿ ನೋಡೋದಾದ್ರೆ ಎಲ್ಲೆಲ್ಲಿ ನೋಡಿದ್ರು ನಿಮಗೆ ದೇವತೆಗಳ ದೇವಸ್ಥಾನಗಳು ನಿಮಗೆ ರಸ್ತೆ ರಸ್ತೆಗೂ ಸಿಗತ್ತೆ. ಅದರಲ್ಲೂ ಮುಖ್ಯವಾಗಿ ಭಾರತ ದೇಶದಲ್ಲಿ ಯಾವುದೇ ರಾಜ್ಯಕ್ಕೆ ಹೋದ್ರೂ ಕೂಡ ನಿಮಗೆ ಒಂದು ಗಣಪತಿ ಮತ್ತು ಒಂದು ಅಯ್ಯಪ್ಪ ಇರ್ಬೋದು, ಅಥವಾ ಒಂದು ಶಿವನ ದೇವಸ್ಥಾನ ಇರ್ಬೋದು. ಹೀಗೆ ಸಾಕಷ್ಟು ದೇವತೆಗಳ ದೇವಸ್ಥಾನಗಳು ಸಾಕಷ್ಟು ಸಿಗತ್ತೆ. ಅಂದರೆ ಅವರನ್ನ ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ಮಂದಮತಿಗಳು, ಅಂದರೆ ಲೆಸ್ ಇಂಟೆಲಿಜೆಂಟ್ ಅಂತ ಹೇಳ್ತಾರೆ. ಅವ್ರಿಗೆ ಬುದ್ಧಿ ಕಡಿಮೆ, ಅಲ್ಪ ಬುದ್ಧಿಯ ಅಂಥವರು ದೇವತೆಗಳ ಆಶ್ರಯ ಪಡಿತಾರೆ. ನಂತರ ಇಲ್ಲಿ ಯಾತಕ್ಕೆ ಭಗವಂತನಿಗೆ ನಿರಾಕಾರ ಅಂತ ಸಾಮಾನ್ಯವಾಗಿ ಜನ ಮಾತಾಡ್ತಾರೆ ಅಂದ್ರೆ, ನಿರಾಕಾರ ಅಂದ್ರೆ ಬಹಳ ಸುಲಭ, ಭಗವಂತನಿಗೆ ಆಕಾರನೇ ಇಲ್ಲ ಅಂತ ಹೇಳ್ಬಿಟ್ರೆ ಭಗವಂತನ ನಾನು ಅರ್ಥ ಮಾಡ್ಕೊಂಡಿದ್ದೀನಿ, ಭಗವಂತ ನಿರಾಕಾರ ಅಂತ ಹೇಳೋದು ಬಹಳ ಸುಲಭ. ಅದೇ ರೀತಿ ಪ್ರತಿಯೊಂದು ಜಾಗನೂ ಗೌರ್ಮೆಂಟ್ ಅಂತ ಯಾರನ್ನೇ ಕೇಳಿದ್ರು ಕೂಡ ಹೇಳ್ತಾರೆ, ಇದೆಲ್ಲ ಏನ ಯಾರ್ದಪ್ಪ ಇದು, ಈ ಪ್ರಾಪರ್ಟಿ ಇಲ್ಲಿ ಇದೆಯಲ್ಲ, ಈ ಗ್ರೌಂಡು, ಈ ಪಾರ್ಕು, ಅಥವಾ ಇದೇನು ಮೈದಾನ ಅಂತ ಹೇಳ್ತೀವಲ್ಲ, ಇದೆಲ್ಲ ಏನು ಅಂತ ಕೇಳಿದ್ರೆ ಯಾರಿಗೆ ಸಾಮಾನ್ಯ ವ್ಯಕ್ತಿ ಕೇಳಿದ್ರೆ ಇದೆಲ್ಲ ಗೌರ್ಮೆಂಟ್ ಪ್ರಾಪರ್ಟಿ ಅಂತ ಹೇಳ್ಬಿಡ್ತಾರೆ. ಅದೇ ರೀತಿ ಭಗವಂತನಿಗೆ ಆಕಾರ ಇಲ್ಲ, ನಿರಾಕಾರ ಅಂತ ಹೇಳೋದಾದ್ರೆ ಪ್ರತಿಯೊಬ್ಬರ ಬಾಯಲ್ಲೂ ಬಂದ್ಬಿಡುತ್ತೆ, ಭಗವಂತನಿಗೆ ಆಕಾರ ಇಲ್ಲ ರೀ, ನಿರಾಕಾರ. ಸೊ ನಿರಾಕಾರವಾದಿಗಳು ಯಾವ ರೀತಿ ಇರ್ತಾರೆ ಅಂದ್ರೆ ಅವ್ರಿಗೆ ಬುದ್ಧಿ ಕಡಿಮೆ ಅಂತ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ. ಅದರಲ್ಲೂ ಇನ್ನೂ ಮುಂದುವರೆದಂತಹ ನಿರಾಕಾರವಾದಿಗಳು ಹೇಗಿರ್ತಾರೆ ಅಂದ್ರೆ, ಭಗವಂತನಿಗೆ ಮೊದಲು ಆಕಾರ ಇರಲಿಲ್ಲ, ಆಮೇಲೆ ಆಕಾರ ಬಂತು ಅಂತ ವಾದ ಮಾಡ್ತಾರೆ. ಅದಕ್ಕೆ ಇಲ್ಲಿ ಪ್ರಭುಪಾದರು ಯಮುನಾಚಾರ್ಯರು ಕೊಟ್ಟಿರ್ತಕ್ಕಂಥ ಸ್ತೋತ್ರ ರತ್ನದ ವರ್ಣನೆ ಯಾತಕ್ಕೆ ಕೊಟ್ಟಿದ್ದಾರೆ ಅಂದ್ರೆ, ಅದರಲ್ಲಿ ಅವ್ರು ಹೇಳ್ತಾ ಇರ್ತಕ್ಕಂಥ ವಿಷಯ ಅಂದ್ರೆ, ನನ್ನ ಪ್ರೀತಿಯ ಪ್ರಭುವೇ, ವೇದವ್ಯಾಸ ಮತ್ತು ನಾರದರಂಥ ಭಕ್ತರಿಗೆ ನೀನು ದೇವೋತ್ತಮ ಪರಮಪುರುಷನೆಂದು ಅರ್ಥ ಆಗತ್ತೆ. ಅಂದ್ರೆ ನಾವು ಕೂಡ ಯಾವ ರೀತಿ ವೇದವ್ಯಾಸರು ಅರ್ಥ ಮಾಡ್ಕೊಂಡ್ರು, ವೇದವ್ಯಾಸರು ಯಾವ ರೀತಿ ನಮಗೆ ಭಗವದ್ಗೀತೆಯನ್ನು ಕೊಟ್ಟಿದ್ದಾರೆ, ಭಾಗವತ ಕೊಟ್ಟಿದ್ದಾರೆ, ಅದೇ ರೀತಿ ವೇದವ್ಯಾಸರ ಗುರುಗಳಾಗಿರ್ತಕ್ಕಂಥ ನಾರದ ಮುನಿಗಳು ಯಾವ ರೀತಿ ಅವರಿಗೆ ಭಗವಂತನ ಸಂದೇಶನ ಸಾರೋದಕ್ಕೆ ಯಾವ ರೀತಿ ಅವರಿಗೆ ಅನುವು ಮಾಡಿಕೊಟ್ರು ಅನ್ನೋದನ್ನ ನಾವು ತಿಳ್ಕೊಂಡಾಗ ನಮಗೆ ಭಗವಂತನಿಗೂ ಒಂದು ರೂಪ ಇದೆ, ಒಂದು ಆಕಾರ ಇದೆ, ಭಗವಂತನ ಒಂದು ಲೋಕ ಇದೆ, ಭಗವಂತನೇ ಆದಂಥ ವಿಶಿಷ್ಟ ಕಾರ್ಯಚಟುವಟಿಕೆಗಳಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲದೆ ಹೋದ್ರೆ ನಾವು ಕೂಡ ನಿರಾಕಾರವಾದಿಗಳಾಗಿ ನಮಗೂ ಬುದ್ಧಿ ಇಲ್ಲದೆ ಇರೋ ರೀತಿಯಲ್ಲಿ ನಾವು ವರ್ತನೆ ಮಾಡಬೇಕಾಗತ್ತೆ. ಅದರಲ್ಲೂ ವೇದಾಂತ ಸಾಹಿತ್ಯನ ಅಧ್ಯಯನ ಮಾಡಿದ ಮಾತ್ರಕ್ಕೆ ದೇವೋತ್ತಮ ಪರಮಪುರುಷನನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಬ್ರಹ್ಮ ಸಂಹಿತೆಯಲ್ಲಿ ಕೂಡ ಒಂದು ಶ್ಲೋಕ ಬರುತ್ತೆ, ಅದರಲ್ಲಿ ಬ್ರಹ್ಮನ ಪ್ರಾರ್ಥನೆಯಲ್ಲಿ ವೇದೇಶು ದುರ್ಲಭಮ ದುರ್ಲಭಮಾತ್ಮ ಭಕ್ತೋ ಅಂತ ಬರುತ್ತೆ ಶಬ್ದ. ಅಂದ್ರೆ ಒಂದು ಸಾಲಿನಲ್ಲಿ ಬರ್ತದೆ. ಆ ಸಾಲಿನಲ್ಲಿ ಇದರ ಅರ್ಥ ಏನಂದ್ರೆ, ವೇದಗಳಿಂದ ಕೂಡ ನಾವು ಭಗವಂತನನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅಂದ್ರೆ ವೇದನ ಯಾತಕ್ಕೆ ಸೃಷ್ಟಿ ಮಾಡಿದ್ದಾನೆ ಭಗವಂತ ಅಂತ ಹೇಳಿದ್ರೆ, ವೇದ ಭಗವಂತನಿಂದ ಬಾಯಿಂದ ಬಂದಿರತಕ್ಕಂಥದ್ದು, ಭಗವಂತನ ಉಸಿರಿಂದ ಬಂದಿರತಕ್ಕಂಥದ್ದು ವೇದಗಳು. ಅಂದ್ರೆ ಭಗವಂತ ಯಾತಕ್ಕೆ ವೇದಗಳಲ್ಲಿ ಸ್ಪಷ್ಟವಾಗಿ ನಮಗೆ ಅರ್ಥ ಆಗೋ ರೀತಿಯಲ್ಲಿ ಭಗವಂತನ ಬಗ್ಗೆ ವರ್ಣನೆ ಮಾಡಲಿಲ್ಲ ಅಂತ ಹೇಳಿದ್ರೆ, ಈ ರೀತಿ ನಿರಾಕಾರವಾದಿಗಳಿರ್ಬೋದು ಅಥವಾ ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳಿರ್ಬೋದು, ಅವರೆಲ್ಲ ಏನು ಒಂದೊಂದು ಹೆಜ್ಜೆ ಮುಂದೆ ಇಟ್ಕೊಂಡು ಮೇಲಕ್ಕೆ ಬರಲಿ ಅನ್ನೋ ರೀತಿ ಇರ್ಬೋದು, ಅಥವಾ ವೇದಗಳಲ್ಲೇ ನಮಗೆ ವರ್ಣನೆ ಆಗಿರ್ತಕ್ಕಂಥ ವಿಷಯಗಳನ್ನು ಅರ್ಥ ಮಾಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ. ಅದು ವೇದಗಳಿಂದ ನಮ್ಗೆ ಏನು ಅರ್ಥ ಆಗತ್ತೆ ಅಂದ್ರೆ, ಏನು ನಾವಿರ್ತಕ್ಕಂಥ ತ್ರಿಗುಣಗಳು, ಪ್ರಕೃತಿಯ ತ್ರಿಗುಣಗಳ ಒಳಪಟ್ಟಿರತ್ತೆ. ಆದರೆ ಭಗವಂತ ಈ ಮೂರು ಗುಣಗಳಿಗೆ ಸಂಬಂಧ ಇಲ್ಲ. ಅಂದ್ರೆ ಭಗವಂತ ಈ ಗುಣಗಳಿಂದ ಮೇಲಿರ್ತಕ್ಕಂಥವನು. ಅಂದ್ರೆ ಭಗವಂತ ಸಂಪೂರ್ಣ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥ ಭಗವಂತನನ್ನ ನಾವು ಈ ಮೂರು ಗುಣಗಳಿಗೆ ಅಧೀನರಾಗಿರ್ತಕ್ಕಂಥವ್ರು ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ. ಅದರಲ್ಲೂ ವೇದಗಳೆಲ್ಲ ಈ ಮೂರು ಗುಣಗಳ ಅಧೀನದಲ್ಲಿ ಬರುತ್ತೆ ಅಂತ ನಮಗೆ ಶ್ರೀಮದ್ ಭಾಗವತದಿಂದ ಗೊತ್ತಾಗುತ್ತೆ. ನಂತರ ಬ್ರಹ್ಮ ಸಂಹಿತೆಯಲ್ಲಿ ಕೂಡ ಬ್ರಹ್ಮ ಕೂಡ ಹೇಳ್ತಾನೆ, ವೇದಗಳಿಂದ ಭಗವಂತನನ್ನ ಅಷ್ಟು ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಂತ. ಆದ್ರೆ ನಾವು ಭಗವಂತನ ಅರ್ಥ ಮಾಡ್ಕೋಬೇಕಾದ್ರೆ ಆಚಾರ್ಯರು ಅಂದ್ರೆ ಗುರುಗಳು, ಮತ್ತೆ ಶಾಸ್ತ್ರ, ಮತ್ತೆ ಸಾಧು ಸಂಘದಿಂದ ನಮಗೆ ಭಗವಂತ ಯಾರು ಅಂತ ಅರ್ಥ ಆಗತ್ತೆ. ನಂತರ ಪ್ರಭುಪಾದರು ಶಂಕರಾಚಾರ್ಯರ ಬಗ್ಗೆ ಕೂಡ ವರ್ಣನೆ ಮಾಡಿದ್ದಾರೆ. ನಾವು ಓದಿರ್ತಕ್ಕಂಥ ಭಾವಾರ್ಥದಲ್ಲಿ ಶಂಕರಾಚಾರ್ಯರು ಕೂಡ, ಅವರು ಕೂಡ ಮೊದಲು ಭಗವಂತನಿಗೆ ಆಕಾರ ಇಲ್ಲ ಅಂತ ಹೇಳ್ತಾರೆ. ನಂತರ ಕೊನೆ ಕೊನೆಯಲ್ಲಿ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಮೂಢಮತೆ ಅಂತ ಅವರ ಶಿಷ್ಯಂದ್ರಿಗೆ ಹೇಳ್ತಾರೆ. ಗೋವಿಂದ ಅಂತ ಇದ್ದಾನೆ ಒಬ್ಬ ವ್ಯಕ್ತಿ ಅಂದ್ರೆ ಅವ್ರು ಹೇಳ್ತಕ್ಕಂಥದ್ದು ಗೀತಾ ಭಾಷ್ಯದಲ್ಲಿ ಬರೆದಿರ್ತಕ್ಕಂಥ ಶಂಕರಾಚಾರ್ಯರು ಏನ್ ಹೇಳ್ತಾರೆ ಅಂದ್ರೆ ನಾರಾಯಣ ಪರಾವ್ಯಕ್ತಾತ್ ಅಂತ ಹೇಳ್ತಾರೆ. ಅಂದ್ರೆ ನಾರಾಯಣ ಅಂತ ಒಬ್ಬ ಇದ್ದಾನೆ, ಆತ ಈ ವ್ಯಕ್ತ ಲೋಕದಲ್ಲಿ ಇಲ್ಲ ಆತ. ಅಂದ್ರೆ ಭಗವಂತಂದೇ ಆದಂತ ಒಂದು ಲೋಕ ಇದೆ, ಅಲ್ಲಿ ಆತ ಶಾಶ್ವತವಾಗಿರ್ತಾನೆ ಭಗವಂತ. ಆತನಿಗೆ ರೂಪನೂ ಇದೆ, ಗುಣನೂ ಇದೆ, ಚಟುವಟಿಕೆಗಳಿದೆ, ಪ್ರತಿಯೊಂದು ಇದೆ ಅಂತ ಅವ್ರು ವರ್ಣನೆ ಮಾಡುವುದ್ರು ಕೂಡ ಅವರ ಶಿಷ್ಯಂದ್ರು ಏನ್ ಮಾಡ್ತಾರೆ ಅಂದ್ರೆ ಭಗವಂತನಿಗೆ ಆಕಾರ ಇಲ್ಲ, ಭಗವಂತ ನಿರಾಕಾರ, ಭಗವಂತ ಸರ್ವಾಂತರ್ಯಾಮಿ, ಎಲ್ಲ ಕಡೆನೂ ಭಗವಂತ ಇದ್ದಾನೆ ಅನ್ನೋ ರೀತಿಯಲ್ಲಿ ಅವರು ವಾದ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅದನ್ನು ಕೂಡ ಇಲ್ಲಿ ಹೇಳಿದ್ದಾರೆ. ನಂತರ ಭಗವದ್ಗೀತೆಯ 9ನೇ ಅಧ್ಯಾಯದ 11ನೇ ಶ್ಲೋಕದಲ್ಲಿ ಅವಜಾನಂತಿ ಮಾಮೂಢ ಮಾನುಷಂ ತನುಮಾಶ್ರಿತಂ ಅಂತ ಯಾತಕ್ಕೆ ಹೇಳಿದ್ದಾರೆ ಅಂದ್ರೆ ಪ್ರಭುಪಾದರು, ಯಾವಾಗ ಭಗವಂತ ಈ ಲೋಕಕ್ಕೆ ಬರ್ತಾನೆ ತನ್ನ ಲೀಲೆಗಳನ್ನು ಪ್ರದರ್ಶನ ಮಾಡೋದಕ್ಕೆ, ಆಗ ಏನ್ ತಿಳ್ಕೊಳ್ತಾರೆ ಸಾಮಾನ್ಯ ಜನಗಳು, ಭಗವಂತ ಕೂಡ ನಮ್ಮ ಥರನೇ ಒಬ್ಬ ಮನುಷ್ಯ, ಒಬ್ಬ ರಾಜ, ಒಬ್ಬ ದೊಡ್ಡ ವ್ಯಕ್ತಿ, ಆ ರೀತಿ ಆತನನ್ನ ಗುರುತಿಸ್ತಾರೆ. ಅಂಥವರನ್ನೆಲ್ಲ ನಾವು ಈ ಅಬುದ್ಧಯ ಅನ್ನೋ ಸಾಲಿನಲ್ಲಿ ಸೇರಿಸೋದಕ್ಕೆ ಸಾಧ್ಯ ಆಗತ್ತೆ. ಆದರೆ ಮುಂದಿನ ಭಾವಾರ್ಥದಲ್ಲಿ ಪ್ರಭುಪಾದರು ಭಾವಾರ್ಥದ ಶ್ಲೋಕದಿಂದ ಅಥವಾ ಭಗವದ್ಗೀತೆಯ ಭಾಗವತದ ಶ್ಲೋಕದಿಂದ ಏನನ್ನ ಹೇಳಿದ್ದಾರೆ ಅದನ್ನ ನಾವು ನಾಳೆ ನೋಡೋಣ. ಹರೇ ಕೃಷ್ಣ.